ಅರುಣಾಚಲದ ಆತ್ಮಜ್ಯೋತಿಯಾಗಿ ಬೆಳಗಿದವರು ರಮಣ ಮಹರ್ಷಿಗಳು. ಅವ್ರ ಉಪದೇಶ ಎಷ್ಟು ಸತ್ವಯುತ ಆಗಿತ್ತೋ, ಅದ್ಭುತವಾದಂಥ ಉಪದೇಶ, ಅಷ್ಟೇ ಸಂಕ್ಷಿಪ್ತವಾದದ್ದು, ಸರಳವಾದದ್ದು, ನೇರವಾದದ್ದು. ಅದ್ರ ಬಗ್ಗೆ ಬಹಳ ದೊಡ್ಡದಾಗಿ ಚರ್ಚೆ ಮಾಡುವ ಅವಶ್ಯಕತೆ, ಚರ್ಚೆ ಮಾಡುವಂಗಿಲ್ಲ ರಮಣರ ಸಿದ್ಧಾಂತದ ಬಗ್ಗೆ, ಅದನ್ನು ಮನನ ಮಾಡ್ಕೋಬೇಕಷ್ಟೇ. ರಮಣರ ಆಧ್ಯಾತ್ಮ ಶಕ್ತಿ ಎಷ್ಟು ಪ್ರಖರ ಆಗಿತ್ತು ಅಂದರೆ ಜಗತ್ತಿನ ಎಲ್ಲ ಭಾಗಗಳನ್ನು ಜನ ಬರೋಕ್ಕೆ ಶುರು ಮಾಡಿದರು. ಇದೊಂದು ಮಾತನ್ನು ನಾನು ಹೇಳಬೇಕು. ನಮ್ಮನ್ನು ಪ್ರಚಾರ ಮಾಡ್ಕೊಳ್ಳೋಕೆ ಹೋದರೆ ಜನ ಬರ್ತಾರೆ ಅಂತ ಇಲ್ಲ. ನಾನೊಂದು ಉದಾಹರಣೆ ಹೇಳ್ತಿರ್ತೀನಿ ಯಾವಾಗಲೂ. ನಾನು ಸಕ್ಕರೆ ಆದರೆ ಇರುವೆಗಳು ಹುಡ್ಕೊಂಬರ್ತಾವೆ ಅಲ್ವಾ? ಒಂದು ಡಬ್ಬದಲ್ಲಿ ನೀವು ಸಕ್ಕರೆ ಹಾಕಿಟ್ಟು ಇಟ್ಟರೆ ಇರುವೆಗಳು ಹುಡ್ಕೊಂಬರ್ ಗೊತ್ತಾಗ್ತದೆ ಹೇಗಿದೆ ಅಂತ. ಡಬ್ಬ ಮೇಲೆ ನೀವು DDT ಅಂತ ಬರೆದ್ರು ಕೂಡ ಬರ್ತವೆ, ಯಾಕಂದ್ರೆ ಓದಕ್ಕೆ ಬರಲ್ಲಪ್ಪ ಪುಣ್ಯಕ್ಕೆ ಅವಕ್ಕೆ. ಆದರೆ ನೀವು DDT ಇದ್ದರೆ ಸಕ್ಕರೆ ಅಂತ ಬೋರ್ಡ್ ಬರೆದ್ರು ಬರಲ್ಲ. ಆದರೆ ಇರುವೆ ಬರಬೇಕು ಅಂತ ಹವ್ಯಾಸ ಬೇಕಾಗಿಲ್ಲ, ಇರುವೆಗಳನ್ನು ಆಕರ್ಷಣೆ ಮಾಡಬೇಕು ಅಂತ ವ್ಯವಸ್ಥೆ ಬೇಕಾಗಿಲ್ಲ. ನೀವು ಸಕ್ಕರೆ ಆದರೆ ಸಾಕು, ಇರುವೆಗಳು ಹುಡ್ಕೊಂಡ್ಬರ್ತವೆ. ರಮಣರ ಜೀವನ ನೋಡಿದಾಗ ಅದು ಅನಿಸ್ತು ನನಗೆ. ಅವ್ರು ಮಾತು ಆಡಲಿಲ್ಲ, ಯಾರೂ ಬರಬಾರ್ದು ಅಂತ ಗುಡ್ಡದ ಮೇಲೆ ಕೂತ್ಕೊಂಡ್ರು, ಸಕ್ಕರೆ ಆಗ್ಬಿಟ್ರು. ಸಕ್ಕರೆ ಆದ್ರೆ ಇನ್ನೇನು ಮಾಡೋಕ್ಕಾಗ್ತದೆ? ಪ್ರಪಂಚದ ಎಲ್ಲ ಕಡೆಯಿಂದ ಇರುವೆ ಬರಲೇಬೇಕಲ್ಲ, ಎಲ್ಲ ಕಡೆಯಿಂದ ಬಂದರು. ಅವರು ಎಷ್ಟು ಜನ ಬೇಡ ಅಂತ ಮೌನದಲ್ಲಿದ್ದರೋ ಅಷ್ಟು ಜನ ಬರೋಕ್ಕೆ ಶುರು ಮಾಡಿದರು. ಜಾತಿ, ಮತ, ಗಂಡು, ಹೆಣ್ಣು, ವಯಸ್ಸಾದವರು, ಹುಡುಗರು ಯಾರು ಅಂದೇನೆ ಸಾವಿರಾರು ಜನ ಅವ್ರ ಸನ್ನಿಧಿಗೆ ಬಂದು ಅವ್ರ ಮುಂದೆ ಕೂತ್ಕೊಂಡು, ಅವ್ರ ಮಾತು ಆಡ್ತಿರ್ಲಿಲ್ಲ, ಅವ್ರ ಮುಂದೆ ಕೂತ್ಕೊಂಡು ಅಪೂರ್ವವಾದಂಥ ಶಾಂತಿಯನ್ನು ನೆಮ್ಮದಿಯನ್ನು ಪಡ್ಕೊಂಡು ಹೋದರು. ಭಕ್ತರಾಗಿ ಆತ್ಮಜ್ಞಾನ ಕಡೆ ಮನಸ್ಸು ಮಾಡಿದರು. ಅವ್ರು ಮೆಚ್ಕೊಂಡವರೊಳಗೆ ಯಾರ್ಯಾರಿದ್ರು ಅಂತ ಹೇಳ್ತಾರೆ. ಸುಮ್ಮನೆ ಪಟ್ಟಿ ಅಂದರೆ ಗೊತ್ತಿರಬೇಕು ಅವ್ರಿಗೆ, ಅದರಿಂದ ಏನು ಪ್ರಯೋಜನ ಅವ್ರಿಗಾಗಲಿಲ್ಲ, ನಾವು ಸಂತೋಷ ಪಡ್ಬೇಕಂತವರೆಲ್ಲ ಭಕ್ತರಾದ್ರಲ್ಲ ಅಂತ. ಬಾಬು ರಾಜೇಂದ್ರ ಪ್ರಸಾದ್, ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿ, ಅವರು ಭಾರಿ ಭಕ್ತರು ರಮಣಾಶ್ರಮಕ್ಕೆ. ರಾಜಗೋಪಾಲಾಚಾರ್, ಮೊರಾರ್ಜಿ ದೇಸಾಯಿ. ಯಾಕೆ ಹೇಳ್ತೀನಿ ಅಂದರೆ ಬೇರೆ ಬೇರೆ ವ್ಯಕ್ತಿತ್ವಗಳೆಲ್ಲ ಇವು. ಮೊರಾರ್ಜಿ ದೇಸಾಯಿ ಭಾಳ ಅನಾಲಿಟಿಕಲ್ ಮೈಂಡ್, ಅವ್ರು ಒಪ್ಕೊಂಡ್ರು. ರಾಜಗೋಪಾಲಾಚಾರ್ಯ ಅಲ್ಲಿಯವರೇ, ತಮಿಳುನಾಡಿನವರೇ. ಆದ್ರೆ ಪರೀಕ್ಷೆ ಮಾಡಿ ನೋಡ್ಬೇಕಲ್ಲ, ಅವ್ರು ತುಂಬ ಪರೀಕ್ಷೆ ಮಾಡುವವರು. ಸ್ವಾಮಿ ಚಿನ್ಮಯಾನಂದರು, ಯೋಗಿ ಅರವಿಂದರು ಬರೀತಾರೆ ಇವ್ರ ಬಗ್ಗೆ, ರಮಣರ ಬಗ್ಗೆ ಅದ್ಭುತವಾಗಿ ಬರೀತಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವರೆಲ್ಲ ಹೋಗ್ತೀವಿ. ಇದಲ್ಲದೆ ಪರದೇಶದಿಂದ ಬಂದವರು ಮೇಜರ್ ಚಾಡ್ವಿಕ್ ಅಂತ ಒಬ್ಬ, ಹಂಫ್ರೀಸ್ ಅಂತ, ಆರ್ಥರ್ ಆಸ್ಬಾರ್ನ್ ಅಂತ, ಕೋಹೆನ್, ಪಾಲ್ ಬ್ರಂಟನ್, ಅವ್ರ ಬಗ್ಗೆ ಮುಂದೆ ಹೇಳ್ತೀನಿ, ಪಾಲ್ ಬ್ರಂಟನ್ ಬಗ್ಗೆ ಮುಂದೆ ಹೇಳಬೇಕು, ಬಹುದೊಡ್ಡ ಜ್ಞಾನಿ ಆತ Paul Brunton, David Godman, Prince Hopkins, Walter Keats, ಎಲ್ಲ ಬಹಳ ಪಾಶ್ಚಿಮಾತ್ಯ ದೊಡ್ಡ ಚಿಂತಕರು. ಅವ್ರು ಎಲ್ಲರೂ ರಮಣಾಶ್ರಮಕ್ಕೆ ಬಂದು ಕೆಲ ಕಾಲ ಅಲ್ಲಿದ್ದು ಆ ಧ್ಯಾನವನ್ನು ಮಾಡ್ಕೊಂಡು ಹೋದವರು. ಹೆಣ್ಮಕ್ಳೊಳಗೆ ಎಚ್ ಎಂ ಆಳ್ ಅಂತ, ಮಾಧವಿ ಅಮ್ಮಾಳ್ ಅಂತ, ಸೂರ್ಯ ನಾಗಮ್ಮ ಅಂತ, ಎಂತೆಂಥ ಪಾತ್ರಗಳಿವೆಲ್ಲ, ವಜ್ರೇಶ್ವರಿ ಅಂತ, ಉಮಾದೇವಿ ಅಂತ, ಫಿರೋಜಾ ತಲ್ಯಾರ್ ಖಾನ್ ಅಂತ. ಯಾಕೆ ಹೇಳ್ತಿದ್ದೀನಿ ಅಂದರೆ ಜಾತಿ ಮತ ಇರಲಿಲ್ಲ ಅಲ್ಲಿ. ಲೋಕಮ್ಮ, ಇಂಥ ಮಹಿಳೆಯರು ಸಾಕಷ್ಟು ಜನ ಬಂದಿದ್ರು.
ಅನೇಕ ಜನ ಪಾಶ್ಚಿಮಾತ್ಯರು ಇವ್ರ ಜೊತೆಗೆ ಸಂಪರ್ಕ ಬಂದ ಮೇಲೆ ತಮ್ಮ ಹೆಸರನ್ನು ಭಾರತೀಯ ಹೆಸರನ್ನಾಗಿ ಮಾಡ್ಕೊಂಡಿದ್ದು ಹೋದ್ರು. ಅವರು ಹೆಸರು ಬದಲಾಯಿಸ್ಕೊಂಡಿದ್ದು ಹೋದ್ರು. ಇಂದಿಗೂ ಕೂಡ ರಮಣಾಶ್ರಮಕ್ಕೆ ಬರೋರೊಳಗೆ 30% ಭಾಗ ಪಾಶ್ಚಿಮಾತ್ಯರೇ ಇದ್ದಾರೆ. ಅಲ್ಲಿ ಸಾಕಷ್ಟು ಜನ ಬರ್ತಾರೆ ನೋಡೋದಕ್ಕೆ, ಯಾಕಂದ್ರೆ ಅವರಿಗೊಂದು ಅದು ಅನುಭವ ಆಗಿದೆ. ಇಂಥ ಅಧ್ಯಾತ್ಮ ಚೈತನ್ಯದ ಒಂದು ನೋಟ ಈ ಉಪನ್ಯಾಸ ಸರಣಿಯ ಮುಖ್ಯ ಉದ್ದೇಶ. ಆತ್ಮಸಾಕ್ಷಾರದ ಅನುಭವ ಅವರಿಗೆ ಯಾವ ಉದ್ದೇಶ ಪ್ರಯತ್ನ ಇಲ್ಲದೆ ಸಾಧಿಸಿದ್ದು ಬಹಳ ಮುಖ್ಯ. ಇದನ್ನು ಮಾತನ್ನು ಹೇಳಬೇಕು, ನಾವು ಒತ್ತಿ ಹೇಳಬೇಕು. ಸಾಮಾನ್ಯವಾಗಿ ಸಿದ್ಧಿ ಮಾಡ್ಕೋತಾರೆ, ಪ್ರಯತ್ನ ಮಾಡ್ತಾರೆ ಜನ, ಆ ಮನಸ್ಸಿರ್ತದೆ ಆ ಕಡೆ ಹೋಗಬೇಕು ಅಂತ. ಪ್ರಯತ್ನ ಮಾಡಿ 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 ಕೊನೆಗೆ ಸಿದ್ಧಿ ಆಗ್ತದೆ ಅಂತ ಹೇಳ್ತೀವಿ. ಆದರೆ ರಮಣರಿಗೆ ಆದದ್ದು ಪೂರ್ತಿ ರಿವರ್ಸ್. ಸಾಧನೆಯ ನಂತರ ಸಿದ್ಧಿ ಅನ್ನೋದು ಯಾವಾಗಲೂ ಮಾತು. ಆದರೆ ರಮಣರಿಗೆ ಆದದ್ದು ಮೊದಲು ಸಿದ್ಧಿ, ಆಮೇಲೆ ಸಾಧನೆ. ವಿಚಿತ್ರ ಇದು, ಬಹಳ ವಿಚಿತ್ರ. ಅವರು ಪ್ರಯತ್ನ ಮಾಡಲಿಲ್ಲ, ಅಕಸ್ಮಾತ್ತಾಗಿ ಆದದ್ದು. ಹೇಗೆ? ಯಾವ ಉದ್ದೇಶ, ಸಾಧನೆ, ತಪಶ್ಚರ್ಯ ಇಲ್ಲದೇನೆ ಪೂರ್ವ ಯೌವನದಲ್ಲೇ, ಇನ್ನು ಯೌವನ ಬರೋದಕ್ಕಿಂತ ಮೊದಲೇನೆ ಸಾಧಿಸ್ಬಿಡ್ತು. ಇದು ಅಪರೂಪ. ಇದು ಹಿಂದೆಂದೂ ನಾವು ಕೇಳಿಲ್ಲ ಇದನ್ನು. ಮನುಷ್ಯ ಇತಿಹಾಸದಲ್ಲಿ ಹಿಂದೆಂದೂ ಕೇಳದೇ ಇದ್ದಂಥ ಅಥವಾ ಕಂಡಿಲ್ಲದಂಥ ಅಸದೃಶ ಘಟನೆ ಇದು. ಯಾವಾಗಲೂ ಸಿದ್ಧಿಯ ಸಾಧನೆ, ಸಿದ್ಧಿಯ ನಂತರನೇ ಇವರು ಸಾಧನೆ ಮಾಡಿದ್ದು, ತಪಶ್ಚರ್ಯ ಮಾಡಿದ್ದು. ದಯವಿಟ್ಟು ಗಮನಿಸಬೇಕು, ನಮ್ಮ ಇತಿಹಾಸದಲ್ಲಿ ಯಾರಿಗೋ ತಕ್ಷಣ ಪರಿವರ್ತನೆ ಆಗೋದಕ್ಕೆ ಏನೋ ಒಂದು ಕಾರಣ ಇರುತ್ತೆ. ಯಾವುದೋ ಒಂದು ಟ್ರಿಗರ್ ಅಂತ ಕರಿತೀವಿ ನಾವು, ಯಾವುದೋ ಪ್ರಚೋದನೆ. ಆ ಪ್ರಚೋದನೆ ಆದಾಗ ತಕ್ಷಣ ಮನುಷ್ಯ ಬದಲಾಯಿಸೋದನ್ನು ಕೇಳಿದ್ದೀವಿ ನಾವು. ಪುರಂದರದಾಸರಿಗೆ ಆ ಮೂಗುತಿ ಉದಾಹರಣೆ. ಮನಸ್ಸು ಸಿದ್ಧ ಆಗಿತ್ತೇನೋ, ಆದರೆ ಅದು ಗೊತ್ತಾಗ್ತಿರ್ಲಿಲ್ಲ. ಆ ಮೂಗುತಿ ಘಟನೆ ಆದ ತಕ್ಷಣ ಛೇ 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 ಇದಲ್ಲ ಅಂತೆಲ್ಲ ಬಿಟ್ಟು ಪುರಂದರದಾಸರಾಗ್ಬಿಟ್ರು. ನವರತ್ನ ಇಟ್ಕೊಂಡಂಥ ಮನುಷ್ಯ ಎಲ್ಲ ಬಿಟ್ಟು ದಾಸರಾಗಿ ಹೊರಟುಬಿಟ್ರು. ಒಂದು ಟ್ರಿಗರ್ ಬೇಕಾಗಿತ್ತು. ಕನಕದಾಸರಿಗೂ ಹಾಗೇನೆ, ಯುದ್ಧದಲ್ಲಿ ಪೆಟ್ಟಾಗಿ ಬಿದ್ದಾಗ ಆ ಕ್ಷಣ ಕನಿಸ್ತು, ಛೇ ನಾ ಯಾಕೆ ಯುದ್ಧ ಮಾಡ್ಕೊಂಡಿದ್ದೀನಿ, ಯುದ್ಧ ಬೇಡ ನನಗೆ ಅಂದ ತಕ್ಷಣ ತಿರುಗಿಬಿಟ್ಟು ಕನಕದಾಸರಾದರು ಅಂತ ಒಂದು ಮಾತು ಹೇಳ್ತಾರೆ. ಟೀಕಾಚಾರ್ಯರು, ಜಯತೀರ್ಥರು ಅಂತ ತಾವು ಕೇಳಿರ್ಬೇಕು. ಮಳಖೇಡ ಅಂತಿದೆ ನಮ್ಮ ಗುಲ್ಬರ್ಗಾದಿಂದ ಒಂದು 60-70 ಕಿಲೋಮೀಟರ್ ದೂರ ಮೇಲೆ ಮಳಖೇಡ ಅಂತ, ಮಾನ್ಯಖೇಡ ಅಂತಿದ್ದದ್ದು ಮಳಖೇಡ ಆಗಿದೆ ಅದು. ಕಾಗಿಣಿ ನದಿ ದಂಡೆ ಮೇಲೆ ವೃಂದಾವನ ಇದೆ ಜಯತೀರ್ಥರದ್ದು. ಅವರು ದೊಡ್ಡ ದೇಶಪಾಂಡೆ ಮಂತಂದವರು, ಭಾರಿ ಶ್ರೀಮಂತರು. ದತ್ತೋಪಂತ ದೇಶಪಾಂಡೆ ಅಂತ, ಸಾರಿ ಧೋಂಡೋಪಂತ ದೇಶಪಾಂಡೆ ಅಂತ ಅವರು. ಭಾರಿ ಶ್ರೀಮಂತ ಮನೆತನ ಬಂದವರು. ಯೌವನದಲ್ಲಿ ಶ್ರೀಮಂತಿಕೆ ಇದ್ದರೆ ಅಹಂಕಾರ ಬರೋದಕ್ಕೇನು ಟೈಮ್ ತಗೊಳ್ಳಲ್ಲ. ಅವ್ರು ಜೋರಾಗಿ ಕುದುರೆ ಮೇಲೆ ಓಡಾಡ್ತಿದ್ರಂತೆ ಎಲ್ಲ ಕಡೆನೂ. ಒಂದ್ಸಲ ಕುದುರೆ ನೀರಡಿಕೆ ಆಗಿದೆ, ಇವ್ರಿಗೂ ನೀರಡಿಕೆ ಆಗಿದೆ. ನೀರು ಕುಡಿಬೇಕಾದ್ರೆ ಏನು ಮಾಡಬೇಕಾಗಿತ್ತು? ಕುದುರೆಯಿಂದ ಇಳಿದು ಕುದುರೆ ನೀರು ಕುಡಿಸಿ ಕಟ್ಟಿ ಹಾಕಿ ತಾವು ಕುಡಿಬೇಕಾಗಿತ್ತು ಅಲ್ವಾ? ಸಾಮಾನ್ಯವಾಗಿ ಜನರು ಮಾಡುವಂಥದ್ದು. ಇವರಿಗೆ ನಾನೇ ಕೇಳಿಬೇಕು ಅಂತ ಕುದುರೆ ಮೇಲೆ ಕೂತ್ಕೊಂಡೇ ಆ ಕುದುರೆಯನ್ನ ನೀರೊಳಗೆ ತಗೊಂಡು ಹೋದ್ರು.
ಕುದುರೆ ಬೆನ್ನಿನವರೆಗೂ ನೀರಲ್ಲಿ ನೆನೆಸ್ಕೊಂಡ್ರು. ಕುದುರೆ ನೀರು ಕುಡಿತಾ ಇತ್ತು. ಇವ್ರೇನು ಮಾಡಿದ್ರು ಹೇಳಿ? ಕೈಯಿಂದ ತಗೊಂಡು ನೀರು ಕುಡಿಲಿಲ್ಲ, ಕುದುರೆ ಮೇಲೆ ಕೂತ್ಕೊಂಡೆ ಹಿಂಗೆ ಮುಖ ತಗ್ಗಿಸಿ ನದಿ ನೀರಿಗೆ ಬಾಯಿ ಹಾಕಿ ಹಾಗೆ ಕುಡಿತಾ ಇದ್ರು. ಈ ಪ್ರಾಣಿಗಳು ಕುಡಿತಾವಲ್ಲ ಹಾಗೆ ನೀರು ಕುಡಿತಾ ಇದ್ರಂತೆ. ಆ ನದಿ ಆ ಕಡೆಗೊಬ್ಬರು ಸನ್ಯಾಸಿಗಳು ಕೂತಿದ್ದಾರೆ, ಅಕ್ಷೋಭ್ಯ ತೀರ್ಥರು ಅಂತ. ಅವ್ರು ನೋಡಿದ್ರು ಈ ಹುಡುಗನ, ತರುಣನ, ಕುದುರೆ ಮೇಲೆ ಕೂತ್ಕೊಂಡೇ ಕುಡಿತಾನಲ್ಲ, ಅಪ್ಪ ಎಷ್ಟಪ್ಪ ಅಹಂಕಾರ ಒಂದು ಠೆಂಕಾರ ಅಂತ ಹೇಳಿ ಅವ್ರು ತಕ್ಷಣ ಅಂದ್ರಂತೆ, ಕಿಂ ಪಶು ಪೂರ್ವದೇಹೇ ಅಂದ್ರಂತೆ. ಕಿಂ ಪಶು ಪೂರ್ವದೇಹೇ ಅಂದ್ರು. ಅಂದ್ರೆ ಹೋದ ಜನ್ಮದಲ್ಲಿ ಏನಾದ್ರು ಪಶು ಆಗಿದ್ದೇನೋ ಅಂದ್ರಂತೆ. ಅದೊಂದು ಟ್ರಿಗರ್ ನೋಡಿ, ಅದೊಂದೇ ಟ್ರಿಗರು. ಕೇಳಿದ ತಕ್ಷಣ ಏನು ಅನಿಸ್ತು ಅಂದ್ರೆ ಪೂರ್ವಜನ್ಮ ಸ್ಮರಣೆ ಆಗ್ಬಿಡ್ತು. ಚೇಚೆ ಚೇಚೆ ನಾನು ಯಾಕೆ ಹಿಂಗೆ ಮಾಡಿದೆ? ಕುದುರೆ ಇಳಿದ್ರು, ಸೀದಾ ಅಕ್ಷೋಭ್ಯ ತೀರ್ಥ ಕೊಡೋದು, ಸನ್ಯಾಸ ಕೊಟ್ಬಿಡಿ ನನಗೆ ಅಂದರು. ದೇಶಪಾಂಡೆ ಹುಡುಗ ಅವನು, ಭಾರಿ ಶ್ರೀಮಂತ, ನಾಳೆ ಸ್ವಾಮಿಗಳು ಬಿಡ್ತಾರವರು, ಶ್ರೀಮಂತರು ಬಂದು, ಅರೆ ಕೇಳಲಿಲ್ಲ, ಸನ್ಯಾಸ ತಗೊಂಡ್ಬಿಟ್ಟ. ಒಂದೇ ಮಾತು ಆದದ್ದೇನು ಹಿಂದಿನ ಜನ್ಮದಲ್ಲಿ ಅಂದರೆ, ಈತ ಮಧ್ವಾಚಾರ್ಯರ ಜೊತೆಗಿದ್ದಂಥವನು ಒಂದು ಎತ್ತಾಗಿದ್ದ. ಎತ್ತು ಮಧ್ವಾಚಾರ್ಯರ ಶಾಸ್ತ್ರ ಗ್ರಂಥಗಳನ್ನೆಲ್ಲ ಹೊತ್ಕೊಂಡು ಹೋಗಕ್ಕೆ ಒಂದು ಎತ್ತಿತ್ತು. ಅವ್ರು ಉಪನ್ಯಾಸ ಮಾಡುವಾಗೆಲ್ಲ ಕೂತಿರ್ತಿತ್ತಂತ ಹಾಗೆ ಮುಂದೆ. ಇವ್ರ ಗ್ರಂಥಗಳನ್ನೆಲ್ಲ ಬರೆದ ಮೇಲೆ ಯಾರೊಬ್ಬರು ಕೇಳಿದರು ಆಚಾರ್ಯರಿಗೆ, ಮಧ್ವಾಚಾರ್ಯರಿಗೆ, ಸ್ವಾಮಿ ನೀವು ಇಷ್ಟೆಲ್ಲ ಬರೆದ್ರಿ ಶಾಸ್ತ್ರ ಗ್ರಂಥಗಳನ್ನ, ಇವುಗಳಿಗೆ ವ್ಯಾಖ್ಯಾನ ಮಾಡೋರು ಯಾರು ಮುಂದೆ ಅಂತ. ಮಧ್ವಾಚಾರ್ಯ ನಕ್ಬಿಟ್ಟು, ಇಲ್ಲಿ ಕೂತಿದೆಯಲ್ಲ ಎತ್ತು, ಇದೇ ಮಾಡುತ್ತೆ ಮುಂದೆ ಅಂದ್ರಂತೆ. ಇದಿದೆಯಲ್ಲ ಮುಂದೆ ಇದೇ ಮಾಡ್ತದೆ ಅಂದ್ಬಿಟ್ರು. ಅದು ಆಯುಷ್ಯ ಮುಗೀತದ್ರದ್ದು. ಈಗ ಧೋಂಡೋಪಂತ್ ದೇಶಪಾಂಡೆ ಆಗಿ ಹುಟ್ಟಿದ್ದದು. ಇವ್ರು ಯಾವಾಗಲ ಇವ್ ತಕ್ಷಣ ಇವರು ಕಿಂ ಪಶು ಪೂರ್ವದೇಹೆ ಅಂತ ಕೇಳಿದ ತಕ್ಷಣ, ಹೌದು ನಾನು ಪಶು ಆಗಿದ್ದವನು, ನಾನು ಮಧ್ವಾಚಾರ್ಯ ಅಪ್ಪಣೆ ಕೊಟ್ಟಿದ್ದಾರೆ, ನಾನು ವ್ಯಾಖ್ಯಾನ ಬರಿಬೇಕು ಅಂತ ಹೇಳಿ ಯರವಾಳ ಅಂತ ಒಂದು ಜಾಗದಲ್ಲಿ, ತಾವು ನೋಡ್ಬೇಕಾ ಜಾಗ ಪೂರ್ತಿ ಗುಹೆ ಇದೆ ನೆಲದೊಳಗೆ, ಅಲ್ಲಿ ಕೂತ್ಕೊಂಡು 16 ವರ್ಷ ತಪಸ್ಸು ಮಾಡಿ ಎಲ್ಲ ಗ್ರಂಥಗಳಿಗೆ ವ್ಯಾಖ್ಯಾನ ಬರೆದ್ರು. ಶ್ರೀಮನ್ ನ್ಯಾಯಸುಧಾ ಅನ್ನುವಂಥ ಬಹುದೊಡ್ಡ ಗ್ರಂಥ ಬರೆದ್ರು. ಎಷ್ಟರ ಮಟ್ಟಿಗೆ ಆಗ್ಬಿಡ್ತು ಅಂದರೆ, ಅವರು ವ್ಯಾಖ್ಯಾನ ಬರೀತಾರಲ್ಲ, ಟೀಕೆ ಅಂತಾರೆ. ಟೀಕೆ ನಮ್ಮ ಟೀಕೆ ವಿಮರ್ಶೆ ಮತ್ತೊಬ್ಬರ ಬಗ್ಗೆ ಚಾಡಿ ಮಾತಾಡೋದಲ್ಲ, ಟೀಕೆದ ಗ್ರಂಥಗಳ ಬಗ್ಗೆ ವಿಮರ್ಶೆ ಮಾಡಿದ್ರಿಂದ ಅವ್ರನ್ನ ಟೀಕಾಚಾರ್ಯರು ಅಂತ ಕರೆದ್ರು. ಜಯತೀರ್ಥರನ್ನ ಟೀಕಾಚಾರ್ಯರು ಅಂತ ಕರೆದು ಅವರ ಆನೆ ಮೇಲೆ ಗ್ರಂಥಗಳನ್ನಿಟ್ಟು ಮೆರವಣಿಗೆ ಮಾಡಿದರು. ಬಹುದೊಡ್ಡ ಜ್ಞಾನಿಗಳು. ಅವ್ರ ವೃಂದಾವನ ಅಲ್ಲೇ ಕಾಗಿಣಿ ದಂಡೆ ಮೇಲೆ ಇದೆ ನೋಡಿ. ಒಂದು ಟ್ರಿಗರ್ ಅಷ್ಟೇನೆ, ಆ ಗುರುಗಳಷ್ಟು ಹೇಳಿದ್ದು ಅಷ್ಟೇನೆ, ಮರುಕ್ಷಣಕ್ಕೆ ಸನ್ಯಾಸ ತಗೊಂಡ್ಬಿಟ್ರು. ಹೀಗೆ ತಕ್ಷಣ ಬದಲಾದಂಥವ್ರು ನಾವು ನೋಡಿದ್ದೇವೆ. ಹಿಂದಕ್ಕೆ ಅಲ್ಲಮ ಪ್ರಭು ಬಗ್ಗೆ ಮಾತಾಡಿದಾಗ ನಾನು ನೋಡಿದ್ದೆ, ಆ ಕಾಮಲತೆ ಪ್ರೇಮದಲ್ಲಿ ಸಿಕ್ಕಾಕೊಂಡಂಥ ಅಲ್ಲಮ ಮೈ ಮರ್ತು ಬಿಟ್ಟ. ಆ ಕಾಮಲತೆ ಸತ್ತೋಗ್ಬಿಟ್ಲು. ಅತ್ಯಂತ ಪ್ರೀತಿಯಾದಂತಹ ಕಾಮಲತೆ ಸತ್ತೋದ ತಕ್ಷಣ ಜೀವನದಲ್ಲಿ ಅರ್ಥ ಇಲ್ಲ ಅನ್ಸ್ಬಿಡ್ತು ಅಲ್ಲಮ ಪ್ರಭುಗೆ. ನಾನು ಬದುಕಿದ್ರೆ ಅರ್ಥ ಇಲ್ಲ ಅಂದ.
ಅಂದ್ಬಿಟ್ಟು ಹೊರಟ. ಎಲ್ಲಿ ಹೋದ? ಹಗಲು ಗೊತ್ತಿಲ್ಲ, ರಾತ್ರಿ ಗೊತ್ತಿಲ್ಲ, ವಿರಹ ವೇದನೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಊರ ಹೊರಗೆ ಒಂದು ಗುಡ್ಡದ ಮೇಲೆ ಕೂತ್ಕೊಂಡಿದ್ದಾನೆ. ಅದು ಎಷ್ಟು ಚಂದ ನೋಡಿ, ಟ್ರಿಗರ್ ಅಂದ್ರೆ ಎಲ್ಲಿದ್ದು ಯಾವಾಗ ಬರ್ತದೆ ಹೇಳೋಕೆ ಸಾಧ್ಯ ಇಲ್ಲ, ಟ್ರಿಗರ್ ಅದು. ಆ ಬೆಟ್ಟದ ಮೇಲೆ ಕೂತ್ಕೊಂಡಿದ್ದಾನೆ, ಒಬ್ಬನೇ ಕೂತ್ಕೊಂಡಿದ್ದಾನೆ. ಕೂತ್ಕೊಂಡು ತನ್ನ ಬಲಗಾಲ್ ಹೆಬ್ಬೆಟ್ಟಿಂದ ನೆಲ ಕೆದರ್ತಾ ಇದ್ನಂತೆ. ಖಾಲಿ ಕೂತ್ಕೊಂಡಾಗ ಏನು ಮಾಡಿ ನೆಲ ಕೆದರ್ತಾ ಇದ್ದ. ಏನೋ ಒಂಚೂರು ಚುಚ್ಚಿದಂಗಾಯ್ತು, ನೋಡ್ದ, ಥಳ ಥಳ ಹೊಳಿತಾ ಇತ್ತು. ಇದೇನು ಹೊಳಿತದೆ ಇದು ಅಂತ ಸ್ವಲ್ಪ ಸರಿಸಿದ, ಬಂಗಾರದ್ದೇನೋ ಕಾಣಿಸ್ತಾ ಇತ್ತು. ಇನ್ನು ಸ್ವಲ್ಪ ಸುತ್ತಲೂ ಹೋಗದ, ಯಾವುದೋ ಗುಡಿ ಗೋಪುರದ ಕಳಶ ಅನಿಸ್ಬಿಡ್ತದು, ಏನೋ ಇದೆ ಕಳಶ ಇದೆ ಅಲ್ಲಿ ಕೆಳಗಡೆ ಅಂತ ಹೇಳಿ ಓಡಿ ಹೋಗಿ ರಾಜನಿಗೆ ಹೇಳಿದ್ನಂತೆ, ಗುಡಿ ಗೋಪುರದ ಕಳಶ ಕಾಣಿಸ್ತಾ ಇದೆ ನನಗಿಲ್ಲಿ, ಬಂದು ನೋಡಿ ಅಂತ. ಆ ರಾಜ ಆನೆ ಮೇಲೆ ಬಂದ. ರಾಜ ಬರೋದೇ ಹಾಗೆ ತಾನೆ, ಆನೆ ಮೇಲೆ ಬಂದ, ಆನೆ ನಿಂತ್ಕೊಂಡ್ಬಿಡ್ತು, ಬರಲೇ ಇಲ್ಲ ಅದು. ಯಾಕಂದ್ರೆ ಅದೊಂದೇನೋ ಪವಿತ್ರ ಕ್ಷೇತ್ರ, ಆನೆ ಬರಬಾರ್ದು, ನಿಂತ್ಕೊಂಡ್ಬಿಡುತ್ತಂತೆ. ರಾಜ ಕೆಳಗಿಳಿದು ಬಂದ, ಸಾವಿರಾರು ಜನ ನೇಮಿಸ್ಬಿಟ್ಟ, ಎಲ್ಲರೂ ಸೇರಿ ಅಗದ್ರು. ಕಣ್ಮುಂದೆ ಅದ್ಭುತ ಅನ್ಸಲ್ವಾ ಇದು ನೋಡಿದಾಗ? ಗುಡ್ಡದ ಕೆಳಗೆ ಅಗದ್ರೆ ಒಂದು ಪೂರ್ತಿ ದೇವಸ್ಥಾನ ಇದೆ, ದೇವಸ್ಥಾನದ ಕಳಶ ಅದ ಮೇಲೆ ಇದ್ದದ್ದು. ಪೂರ್ತಿ ದೇವಸ್ಥಾನ ಸಪರೇಟ್ ಮಾಡಿದ್ರು. ಮಾಡಿದ್ರೆ ಆಶ್ಚರ್ಯ ಅಂದ್ರೆ, ದೇವಸ್ಥಾನದ ಬಾಗಿಲು ಹಾಕಿದೆ, ಒಳಗಡೆ ದೀಪದ ಬೆಳಕಿದೆ. ಬೆಟ್ಟದ ಕೆಳಗಿದ್ದಂಥ ದೇವಸ್ಥಾನ ಅದು ಎಷ್ಟು ಶತಮಾನ ಹಾಗೆ ಕೂತಿತ್ತೋ ಗೊತ್ತಿಲ್ಲ, ಒಳಗಡೆ ದೀಪ ಹೆಂಗಿರೋಕೆ ಸಾಧ್ಯ? ದೀಪ ಇತ್ತಂತೆ. ಗಾಬರಿ ಆಗ್ಬಿಡ್ತು. ಒಳಗಡೆ ಹೋಗೋ ಧೈರ್ಯ ಯಾರು ಮಾಡ್ತಾರೆ? ಯಾವ ದೇವರದು ಒಳಗೆ ವಿಗ್ರಹ ಗೊತ್ತಿಲ್ಲ, ಯಾವ ದೇವರ ಗೊತ್ತಿಲ್ಲ, ಯಾರು ಒಳಗೆ ಹೋಗ್ತೀರಿ ಅಂತ ಕೇಳಿದ್ರು. ಎಲ್ಲರೂ ಹೆದರ್ಕೊಂಡ್ಬಿಟ್ರು. ಶತಮಾನಗಳು ಮುಚ್ಚಿದಂಥ ಬೆಟ್ಟದ ಕೆಳಗಿರುವಂಥ ಗುಡಿಯೊಳಗೆ ದೀಪ ಇದೆ ಅಂದ್ರೆ ಏನೋ ಅನಾಹುತ ಇದೆ, ಇದು ಹೋಗೋದು ಬೇಡ ಅಂತ ಯಾರೂ ಹೋಗ್ಲಿಲ್ಲ. ಇವನು ಹೇಗೂ ನಿರಾಶೆ ಆಗಿದ್ನಲ್ಲ ಜೀವನದಲ್ಲಿ, ಕಾಮಲತೆ ಸತ್ತು ಹೋಗಿದ್ದಾಳೆ, ನನಗೇನು ಬದುಕೋ ಅರ್ಥ ಇಲ್ಲ ಅಂತ ಹೇಳಿ ನಾನು ಹೋಗ್ತೀನಿ ಅಂದ. ಅದು ಕಣ್ಣಿಗೆ ಎಷ್ಟು ಡ್ರಾಮೆಟಿಕ್ ಆಗಿದೆ ಹರಿಹರ ಬರೆದದ್ದು ನೋಡಿದ್ರೆ. ಆ ಹೋಗಿ ಅವನು ಬಾಗಿಲು ತೆಗಿತಾನೆ, ಗುಡಿ ಬಾಗಿಲು ತೆಗೆದ್ರೆ ಈಶ್ವರಲಿಂಗ ಮುಂದೆ ದೀಪ ಉರಿತಾ ಇದೆ. ಎಡಗಡೆ ನೋಡ್ತಾನೆ, ಯಾರೋ ಋಷಿ ಕೂತಿದ್ದಾನಬ್ಬವ, ಅನಿಮಿಷಯ್ಯ ಅಂತ, ಕೈಯಲ್ಲಿ ಲಿಂಗ ಹಿಡ್ಕೊಂಡು ಕೂತ್ಬಿಟ್ಟಿದ್ದಾನೆ, ಈಶ್ವರಲಿಂಗ ಹಿಡ್ಕೊಂಡು. ಇವನಿಗೆ ಆಶ್ಚರ್ಯ, ಈ ಮನುಷ್ಯ ಬದುಕಿದ್ದ ಹಾಗೆ, ಆ ಗುಡಿ ಹೇಗಿತ್ತು, ದೀಪ ಹೇಗಿದೆ, ಒಂದೂ ಇಲ್ಲ, ಅರ್ಥ ಇಲ್ಲ. ಹತ್ರ ಹೋದ ತಕ್ಷಣ ಅನಿಮಿಷಯ್ಯ ಏನ್ ಮಾಡ್ದ ಅಂದ್ರೆ, ಕೈಯಲ್ಲಿದ್ದಂತ ಈಶ್ವರಲಿಂಗ ಇವನ್ ಕೈಯಲ್ಲಿ ಕೊಟ್ಟು ಪ್ರಾಣ ಬಿಟ್ಬಿಟ್ಟ. ಇದೆಲ್ಲ ಒಂದು ಕ್ಷಣದಲ್ಲಿ ಆಗಿ ಹೋದದ್ದು. ಬಾಗಲ್ ತೆಗೆದದ್ದು, ಈಶ್ವರಲಿಂಗ ನೋಡಿದ್ದು, ಆ ದೀಪ ನೋಡಿದ್ದು, ಪಕ್ಕದಲ್ಲಿ ಅವನ ನಿಮಿಷ ನೋಡಿದ್ದು, ಅವನ ಲಿಂಗ ಕೊಟ್ಟ ತಕ್ಷಣ ಸತ್ತು ಹೋಗ್ಬಿಟ್ಟ. ಅದನ್ನು ಕೊರಳಲ್ಲಿ ಕಟ್ಕೊಂಡ ಅಲ್ಲಮ ಪ್ರಭು ಹೊರಟುಬಿಟ್ಟ ಹೊರಗೆ. ಎಷ್ಟು ಚಂದ ಬರೀತಾರೆ ಅಂದ್ರೆ, ಗುಡಿ ಒಳಗೆ ಹೋದಂಥ ಅಲ್ಲಮನೆ ಬೇರೆ, ಹೊರಗೆ ಬಂದಂಥ ಅಲ್ಲಮನೆ ಬೇರೆ. ಮುಂದೆ ಹೊರಟವನು ಪ್ರವಾಸಕ್ಕೆ ಹೋದ, ಅದ್ಭುತ ದೊಡ್ಡ ಸನ್ಯಾಸಿ ಆಗ್ಬಿಟ್ಟ. ಮುಂದೆ ಅನುಭವ ಮಂಟಪದ ಅಧ್ಯಕ್ಷ ಆದ, ಮೊಟ್ಟ ಮೊದಲನೇ ಅಧ್ಯಕ್ಷ ಆದ. ಬಸವಣ್ಣ ಕಾಯ್ಕೊಂಡು ಕೂತಿದ್ದ, ಅಲ್ಲಮ ಪ್ರಭು ಬರಬೇಕು, ಅನುಭವ ಮಂಟಪಕ್ಕೆ ಅಧ್ಯಕ್ಷ, ಶೂನ್ಯ ಸಿಂಹಾಸನಕ್ಕೆ ಅಧ್ಯಕ್ಷ ಆಗಬೇಕು ಅಂತ ಕರ್ಕೊಂಬಂದು. ಆ ಚೈತನ್ಯ ಆದದ್ದು ಏಕಾಏಕಿ ಆದದ್ದು ಒಂದೇ ಕ್ಷಣಕ್ಕೆ. ಆದ್ರೂ ಒಂದು ಟ್ರಿಗರ್ ಇತ್ತಲ್ಲಿ, ಟ್ರಿಗರ್ ಇತ್ತು. ಈ ಕಾಣಿಸ್ತು, ಅನಿಮಿಷಯ ಕಾಣಿಸಿದ, ಕೈಯಲ್ಲಿ ಲಿಂಗ ಕೊಟ್ಟ ಒಂದೇನೋ ಟ್ರಿಗರ್ ಇತ್ತು. ಈ ಥರದ ಟ್ರಿಗರ್ ಎಲ್ಲೂ ಮೊದಲು ಎಲ್ಲರಿಗೂ ಸಿಕ್ಕಿತ್ತು, ಆದರೆ ರಮಣರಿಗೆ ಅದು ಯಾವುದೂ ಇಲ್ಲ.
ಅದಕ್ಕೆ ಹೇಳ್ತೀನಿ, ಅಧ್ಯಾತ್ಮ ಪರಂಪರೆಯಲ್ಲಿ ಇಂಥ ಕಥೆ ನಾವೆಲ್ಲೂ ಹಿಂದೂ ಕೇಳಿಲ್ಲ, ಎಂದೆಂದೂ ಕೇಳಿಲ್ಲ. ಏನಾದರೂ ಪ್ರಯತ್ನ ಆಗಿರಬೇಕು, ಯಾರೋ ಗುರುಗಳು ಸಿಕ್ಕಿರಬೇಕು, ಏನೋ ದರ್ಶನ ಆಗಿರಬೇಕು, ಏನೋ ಆಗಿರ್ಬೇಕಲ್ಲ. ಇದೇನು ಇಲ್ದೇನೆ ತಕ್ಷಣ ಆಗ್ಬಿಟ್ಟದ್ದು. ಅದಕ್ಕೆ ಹೇಳ್ತಾರೆ, ಈ ಸವಿಕಲ್ಪ ನಿರ್ವಿಕಲ್ಪ ಸಮಾಧಿಗಳಿಗಿಂತ ಮೀರಿದಂಥ ಸಹಜ ಸಮಾಧಿ ಅನ್ನೋ ಸ್ಥಿತಿಯಲ್ಲಿ ಲೌಕಿಕ ಅಲೌಕಿಕ ಎರಡನ್ನು ಬೆರೆಸಿಕೊಂಡು ಅಪಾರ ಜನರಿಗೆ ಮಾರ್ಗದರ್ಶಿಯಾದಂಥ ಅದ್ಭುತ ಚೈತನ್ಯದ ಗಾಥೆ ರಮಣ ಮಹರ್ಷಿಗಳದು. ಇದನ್ನು ನಾವು ಸ್ವಲ್ಪ ನಿಧಾನಕ್ಕೆ ತಗೊಂಡು ಹೋಗೋಣ ಜೀವನದ ಪದ್ಧತಿಗಳನ್ನು. ಎಂಥ ದೊಡ್ಡ ಜೀವನ ಇದು. ನಮ್ಗನ್ಸುತ್ತೆ ಕೆಲವರು ಹೇಳಿದಂಥ ತತ್ವಗಳನ್ನು ತಿಳಿಯೋಲ್ಲ, ಅರ್ಥ ಆಗೋಲ್ಲ ನಮಗೆ, ಬಹಳ ದೊಡ್ಡದು ಎತ್ತರ ಮಟ್ಟಕ್ಕೆ ಹೇಳ್ತಾರೆ. ಆದರೆ ಅಲ್ಲಿ ಇವರು ನಮ್ಮ ರಮಣ ಮಹರ್ಷಿಗಳದ್ದು ಎತ್ತರ ಮಟ್ಟದ ಅಲ್ಲೇ ಅಲ್ಲ, ನಿಮ್ಮಲ್ಲೇ ಹುಡ್ಕೊಳ್ಳಿ, ನನ್ನ ಕಡೆ ಕೇಳಲೇಬೇಡಿ, ಶಾಂತವಾಗಿರಿ, ಮನಸ್ಸನ್ನು ಒಳಗೆ ತಿರ್ಸ್ಕೊಳ್ಳಿ, ನೀವು ಯಾರೂ ಕಂಡುಕೊಳ್ಳಿ. ಮುಂದೆ ಹೇಳ್ತಾ ಹೋಗ್ತೀನಿ, ಪುಸ್ತಕ ದೊಡ್ಡ ನಾನು ಯಾರು ಅಂತ ಪುಸ್ತಕ, ತಮಿಳಲ್ಲಿ ಬರೆದದ್ದು ನಾನು ಯಾರಂತ, ಅದು ಕನ್ನಡದಲ್ಲಿ ಎಷ್ಟೋ ಭಾಷೆ ಅನುವಾದ ಆಗಿದೆ. ಅದೊಂದು ಪುಸ್ತಕ ಸಾಕು ಅನ್ಸುತ್ತೆ ಜೀವನ ಬದಲಾಯಿಸೋದಕ್ಕೆ. ಅವ್ರ ಜೀವನದ ಬಗ್ಗೆ ಹೇಳ್ಕೊಂಡ್ ಬರ್ಬೇಕಾದ್ರೆ ತಿರುಚುಳಿ ಅಂತ ಒಂದು ಊರು, ಸಣ್ಣ ಊರು, ಮಧುರೆ ಪಟ್ಟಣದ ಸುಮಾರು 30 ಮೈಲಿ ದೂರ ಇದೆ ದಕ್ಷಿಣಕ್ಕೆ. ವಿರುಧುನಗರ ಅಂತ ಒಂದು ರೈಲ್ವೆ ಸ್ಟೇಷನ್ ಇದಕ್ಕೆ ಹತ್ತಿರ ಆಗಿರುವಂಥದ್ದು, ಅಲ್ಲಿಂದ 14 ಮೈಲಿ ದೂರ. ತಿರುಚುಳಿಯೊಳಗೆ ಎಷ್ಟೋ ಶತಮಾನಗಳಿಂದ ಪುರಾತನವಾದಂಥ ಒಂದು ಶಿವ ದೇವಾಲಯ ಇದೆ. ಆ ದೇವಾಲಯಕ್ಕೆ ಭೂಮಿನಾಥ ದೇವಾಲಯ ಅಂತ ಕರೀತಾರೆ. ಭೂಮಿನಾಥ ದೇವಾಲಯ. ಅಲ್ಲಿ ಶಿವಪಾರ್ವತಿಯರ ವಿಗ್ರಹಗಳನ್ನು ಭೂಮಿನಾಥ ಮತ್ತು ಸಹಜಾಂಬ ಅಂತ ಕರೀತಾರೆ. ಅತ್ಯಂತ ಸಹಜವಾಗಿದ್ದಂಥ ತಾಯಿ ಅಂತ ಹೇಳಿ ಸಹಜಾಂಬ ಅಂತ ಕರೀತಾರೆ. ತಮಿಳಿನ ಪ್ರಸಿದ್ಧ ಪೆರಿಯ ಪುರಾಣ ಅಂತ ತಾವ್ಯಾರು ಓದಿದ್ರೆ ಗೊತ್ತಿರುತ್ತೆ, ಪೆರಿಯ ಪುರಾಣ ಅಂತ ಬರ್ತದೆ. ಅಲ್ಲಿ ಶಿವಭಕ್ತರದೆಲ್ಲ ಕಥೆಗಳು ಬರ್ತದೆ. ಅದರೊಳಗೆ ಕೂಡ ಈ ದೇವಸ್ಥಾನದ ಚಿಂತನೆ ಇದೆ, ಇದು ಭೂಮಿನಾಥ ದೇವಾಲಯ ಅಂತ. ಆ ಊರೊಳಗೆ ತಿರುಚುಳಿಯೊಳಗೆ ನಾಗಸ್ವಾಮಿ ಅಯ್ಯರ್ ಅಂತ ಒಬ್ಬರು ಇದ್ರು, ಗಣ್ಯ ವ್ಯಕ್ತಿ, ಊರಿನ ಗಣ್ಯ ವ್ಯಕ್ತಿ ಆತ. ಅವ್ರ ಪತ್ನಿ ಹೆಸರು ಲಕ್ಷ್ಮೀ ಅಮ್ಮಾಳ್. ನೀವು ಅಮ್ಮಾಳ್ ಅಮ್ಮಾಳ್ ಅಂದಾಗ ತಾಯಿ ಅಂತ, ಲಕ್ಷ್ಮಿ ಅಂದರೂ ಆಗತ್ತೆ, ಲಕ್ಷ್ಮೀ ಅಮ್ಮಾಳ್ ಅಂದ್ರೆ ಲಕ್ಷ್ಮೀ ತಾಯಿ ಅಂತ. ಈ ದಂಪತಿಗಳಿಗೆ 4 ಜನ ಗಂಡು ಮಕ್ಕಳು. ಮೊದಲನೇದವ್ರು ವೆಂಕಟೇಶ್ವರ ಅಂತ, ಎರಡನೇದೊಂದು ಸುಂದರಮ್ಮ ಅಂತ, ಮೂರನೇ ಸುಬ್ಬಯ್ಯ ಅಂತ, ಕೊನೆ ನಾಲ್ಕನೇದೊಂದು ನೆಲ್ಲಿಯಪ್ಪ ಅಂತ. ಈ 4 ಜನ ಗಂಡು ಮಕ್ಕಳು ಮತ್ತು ಒಬ್ಬಳೇ ಮಗಳು. ಇದು ಬಹಳ ವಿಚಿತ್ರ ಅನ್ನಿಸ್ತದೆ ನನಗೆ. ಮಗಳ ಹೆಸರು ಲಕ್ಷ್ಮೀ ಅಮ್ಮಾಳ್. ಸಾಮಾನ್ಯವಾಗಿ ನಾವು ತಾಯಿ ಹೆಸರು ಮಗಳಿಗೆ ಇಡಲ್ಲ, ಅಜ್ಜಿ ಹೆಸರು ಅಥವಾ ಸೋದರತ್ತೆ ಹೆಸರು, ಯಾರ್ದೋ ಒಬ್ಬರದ ಹೆಸರು ಇಡ್ತೀವಿ, ದೊಡ್ಡವ್ರದ ಹೆಸರು ಇಡ್ತೀವಿ. ತಾಯಿ ಹೆಸರೇ ಮಗಳಿಗೆ ಇಡೋದು ಬಹಳ ಅಪರೂಪ ಅನ್ಕೊಂಡಿದ್ದೆ, ನನಗಂತೂ ಗೊತ್ತಿರಲಿಲ್ಲ ಹಾಗೆ. ಅಲ್ಲಿ ಲಕ್ಷ್ಮಿ ತಾಯಿಯ ಲಕ್ಷ್ಮಿ ಅಮ್ಮಾಳ್, ಮಗಳು ಲಕ್ಷ್ಮಿ ಅಮ್ಮಾಳ್, ಇದು ಅಪರೂಪದ ಹೆಸರಿದು. ಆಮೇಲೆ ತಂದೆ ಪಾಪ ನಾಗಸ್ವಾಮಿ ಇದ್ದವರು ಬೇಗ ತೀರ್ಕೊಂಡ್ಬಿಟ್ರು. ತೀರ್ಕೊಂಡ ತಕ್ಷಣ ಜವಾಬ್ದಾರಿ ಹಿರಿಯ ಮಗ ವೆಂಕಟೇಶ್ವರ ಅಯ್ಯರಿಗೆ ಬಂತು.
ಒಂದು 2 ವರ್ಷ ಸಂಸಾರ ನಿಭಾಯಿಸಿರ್ಬೇಕು ಅವರು. ಅವ್ರಿಗೆ ಯಾಕೋ ಏನೋ ಜೀವನದಲ್ಲಿ ಬೇಸರ ಬಂತು, ಸಾಕು ನನಗೆ ವೈರಾಗ್ಯ ಬಂತು ಅಂತ ಹೇಳಿ ಮನೆ ಬಿಟ್ಟು ಹೋಗ್ಬಿಟ್ಟ. ಮಧುರೆಯಲ್ಲಿ ಸನ್ಯಾಸಿಯಾಗಿದ್ದರು, ಮುಂದೆ ಕಾಶಿಗೆ ಹೋಗ್ಬಿಟ್ರಂತೆ. ಇದು ಭಾಳ ವಿಚಿತ್ರ. ಇದು ಹಿರಿಯ ಮಗ ಸಂಸಾರ ಜವಾಬ್ದಾರಿ ಬಿದ್ದು 2 ವರ್ಷಕ್ಕೆ ಮನೆ ಬಿಟ್ಟು ಹೋಗ್ಬಿಟ್ರು. ಈಗೆಲ್ಲ ಸಂಸಾರ ಜವಾಬ್ದಾರಿ ಸುಂದರಂ ಮೇಲೆ ಬಂತು. ಅದೊಂದು ಕತೆ ಹೇಳ್ತಿದ್ರಂತೆ. ಈ ವೆಂಕಟೇಶ್ ಅಯ್ಯರ್ ಇದ್ದಾರಲ್ಲ, ಅವ್ರ ಚಿಕ್ಕಪ್ಪ ಕೂಡ ಸನ್ಯಾಸಿಯಾಗಿ ಹೋಗಿದ್ದಂತೆ. ಅಂದರೆ ಹಿಂದಿನ ತಲೆಮಾರಲ್ಲಿ ಚಿಕ್ಕಪ್ಪ ಸನ್ಯಾಸಿಯಾಗಿದ್ದಾನೆ, ಈ ತಲೆಮಾರಲ್ಲಿ ವೆಂಕಟೇಶ್ ಅಯ್ಯರ್ ಸನ್ಯಾಸಿ ಆದರು, ಮುಂದಿನ ತಲೆಮಾರಲ್ಲಿ ರಮಣ ಮಹರ್ಷಿಗಳಾಗ್ತಾರೆ. ಅಂದರೆ ಇದು ಯಾಕೆ ಹಿಂಗೆ ತಲೆ ತಲಾಂತರ ಆಗ್ತದೆ ಅಂತ ಒಂದು ಕತೆ ಹೇಳ್ತಿದ್ರಂತೆ ಅವ್ರ ಮನೆಯಲ್ಲಿ. ಹಿಂದೆ ಯಾವಾಗಲೂ ಒಬ್ಬ ಅಲಿಮಾರಿ ಸನ್ಯಾಸಿಯವ್ರ ಮನೆ ಮುಂದೆ ನಿಂತು ಭಿಕ್ಷೆ ಬೇಡಿದ್ದಂತೆ. ಮನೆಯವರು ಅನಾದರ ಮಾಡಿ ಹಾಕಲಿಲ್ಲ, ಕಳಿಸ್ಬಿಟ್ರಂತ ಅವನಿಗೆ. ಆ ಸನ್ಯಾಸಿ ಬಹಳ ಕೋಪದಿಂದ, ನಿಮ್ಮ ಕುಟುಂಬದಲ್ಲಿ ನನಗೆ ಅಲಿಮಾರಿ ಸನ್ಯಾಸಿ ನಾನು, ನನಗೇನು ಕೊಡಲಿಲ್ಲ ನೀವು, ಆದ್ರಿಂದ ನಿಮ್ಮ ಕುಟುಂಬದಲ್ಲಿ ಪ್ರತಿ ತಲೆಮಾರಿಗೊಬ್ಬ ಅಲಿಮಾರಿ ಸನ್ಯಾಸಿ ಆಗಲಿ ಭಿಕ್ಷೆ ಬೇಡ್ಕೊಂಡು ಬದುಕಲಿ ಅಂತ ಶಾಪ ಕೊಟ್ಟಂತೆ. ಆ ಶಾಪದಿಂದ ಆಯ್ತೋ ಆಯ್ತೋ ಗೊತ್ತಿಲ್ಲ, ಆದ್ರಿಂದ ಇವ್ರ ತಲೆಮಾರಲ್ಲಿ ಆಗ್ತಾ ಇತ್ತು. ಅದು ಶಾಪ ಅನ್ಕೊಂಡದ್ದು ಮುಂದಿನ ತಲೆಮಾರಿಗೆ ವರ ಆಯಿತು ಅಂತ. ಹಿಂದಿನ 2 ಶರ್ಮ ತಾಪ ಆಗಿತ್ತೇನೋ ಗೊತ್ತಿಲ್ಲ, ಆದ್ರೆ ಮುಂದಿನ ತಲೆಮಾರಿಗೆ ಮಾತ್ರ ಒಂದು ವರ ಆಯಿತು ಅಂತ. ಅಣ್ಣ ವೆಂಕಟೇಶ್ ಅಯ್ಯರ್ ಬಿಟ್ಟು ಹೋದ್ಮೇಲೆ ತಮ್ಮ ಸುಂದರಮ್ಮೆ ಸಂಸಾರ ನಡೆಸಬೇಕು. ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಅಪ್ಪ ತೀರ್ಕೊಂಡ್ಮೇಲೆ ಗಳಿಸೋ ವ್ಯಕ್ತಿ ಇಲ್ಲಲ್ಲ, 4 ಜನ ಮಕ್ಕಳು, ಅಪ್ಪ ಗಳಿಸೋದು ಹೋಗ್ಬಿಟ್ರೆ ಮಕ್ಕಳು ಏನು ಮಾಡಬೇಕು? ಆರ್ಥಿಕ ಸ್ಥಿತಿ ಚೆನ್ನಾಗಿರ್ಲಿಲ್ಲ. ಇವನು ಜಾಸ್ತಿ ಕಲ್ತಿಲ್ಲ, 12-13 ವರ್ಷ ಹುಡುಗ ಸುಂದರಮ್ಮಗ ಅವಾಗ. ಆತ ಏನು ಮಾಡ್ದ ಅಂದ್ರೆ, ಒಬ್ಬ ಅಕೌಂಟೆಂಟ್ರ ಕಡೆ ಹೋಗಿ ಗುಮಾಸ್ತಾಗಿ ಕೆಲಸ ಮಾಡ್ತಿದ್ದಂತೆ. ಇದು ನೋಡಿ ಸೆಲ್ಫ್ ಮೇಡ್ ಮ್ಯಾನ್ ಹೇಗೆ ಅಂತ. ಗುಮಾಸ್ತ ಕೆಲಸ, ಸಂಬಳ ಎಷ್ಟೊಂದು 2 ರೂಪಾಯಿ ಅಂತ ತಿಂಗಳಿಗೆ. ಅವನು ಗುಮಾಸ್ತಾಗಿ ಮಾಡೋದಕ್ಕೆ ತಿಂಗಳಿಗೆ 2 ರೂಪಾಯಿ ಸಂಬಳ ಸಾಕಾಗ್ತಿರ್ಲಿಲ್ಲ. ಮನೇಲಿ ಜನ ನಡ್ಕೋಬೇಕಲ್ಲ, ಹೇಗೆ ಮಾಡಬೇಕು? ಅವನು ಸ್ವಲ್ಪ ಎಂಟರ್ಪ್ರೈಸಿಂಗ್ ಹುಡುಗ. ಅವನೇನು ಮಾಡೋದು, ಹೆಚ್ಚಿನ ಆದಾಯ ಬೇಕು ಅಂತ ತಾನೇ ಕಟ್ಟೆ ಮೇಲೆ ಕೂತು ಅರ್ಜಿ ಎಲ್ಲ ಬರ್ಕೊಡ್ತಿದ್ದಂತೆ. ಕೋರ್ಟಿಗೆ ಅರ್ಜಿ ಮಾಡೋದು ಹೇಗೆ ಅಂತ ಬರ್ಕೊಡ್ತಿದ್ದಂತೆ. ಅವನು ಕಲ್ತು ಕಲ್ತು ಎಷ್ಟು ಎಕ್ಸ್ಪರ್ಟ್ ಆಗಿಬಿಟ್ಟ ಅಂತಂದ್ರೆ, ಅವನು ಏನು ಕಲೀದೆ ಹೋದ್ರು ಕೂಡ ಅಲ್ಲಿ ಸನ್ನತ್ ಕೊಟ್ರಂತ ಅಲ್ಲಿ ಅವರು ಅಧಿಕಾರಿಗಳು, ಇವನ್ನ ಪ್ಲೀಡರ್ ಅಂತ ಕನ್ಸಿಡರ್ ಮಾಡಬಹುದು ಅಂತ ಕೊಟ್ರಂತ. ನಮ್ಮಲ್ಲಿ ಕ್ಲೀನರ್ ಪ್ರಮೋಷನ್ ಆಗಿ ಡ್ರೈವರ್ ಆಗಲ್ವಾ? ಎಷ್ಟೋ ಸಲ ಹೇಳ್ತೀವಿ ನಾವು, old nurse is better than a good new doctor ಅಂತ. ಹಳೆ ಡೆಫಿನೇಷನ್, ಅವಾಗ ಡಾಕ್ಟರ್ ಇಲ್ಲ ಕಂಪೌಂಡರ್ ಅಂತಿದ್ವಿ. ನಮ್ಮ ಅಜ್ಜಿ ಹೇಳೋನು, old compounder is better than a new doctor ಅಂತ. ಅವನಿಗೆಲ್ಲ ಗೊತ್ತು, ಡಾಕ್ಟ್ರೇ ಇದು ಕೊಡಬೇಡಿ ಔಷಧಿ, ಇದನ್ನೇ ಕೊಡಿ ಅಂತ ಹೇಳ್ಬೇಕು ಅವನು. ಅವ್ನು ಗೊತ್ತಿರ್ತಿತ್ತು, ಚೆನ್ನಾಗಿ ಗೊತ್ತಿರ್ತಿತ್ತು. ಅದಕ್ಕೆ ನಮ್ಮ ಅಜ್ಜ ಅವ್ನು ಚಂದ ಹೇಳ್ತಿದ್ದ, ಈ ಹೈಲಿ ಎಜುಕೇಟೆಡ್ ಡಾಕ್ಟರ್ ಹೇಗೆ, ನಮ್ಮ ಹಳ್ಳಿಯಲ್ಲಿ ನಾಟಿ ವೈದ್ಯರು ಇರ್ತಾರಲ್ಲ ಹೇಗೆ ಅಂತ. ಒಂದು ಹಳ್ಳಿಯಲ್ಲಿ ನಾಟಿ ವೈದ್ಯ ಆದರೆ ಕಾಮನ್ ಸೆನ್ಸ್ ತುಂಬ ಜಾಸ್ತಿ ಇರ್ತದೆ. ಅವ್ನು ಕಷ್ಟಪಟ್ಟು ಮಗನ್ನ ಇಂಗ್ಲೆಂಡಿಗೆ ಕಳಿಸಿದ, FRCS ಮಾಡಬೇಕು ಅಂತ. ಇವನು ಇಂಗ್ಲೆಂಡಲ್ಲಿ ಮಾಡ್ಕೊಂಬಂದ, ಡಾಕ್ಟರ್ಗೆ ಮಾಡ್ಕೊಂಬಂದ. ಇನ್ನು ತಂದೆ ಹಾಸ್ಪಿಟ್ಲ್ ಮಾಡಬೇಕು, ಒಂದು 4 ತಿಂಗಳು ಇರಪ್ಪ ನಮ್ಮ ಮನೆ, ಸುಮ್ಮನೆ ಇರೋ ಜೊತೆಗೆ ಅಂತ ಅಪ್ಪ ಇಟ್ಕೊಂಡ್ರು. ಒಂದು ದಿವಸ ಅಪ್ಪ ಮಗ ಕೂತಾಗ ಯಾರೋ ಓಡಿ ಬಂದರು. ಸ್ವಾಮಿ ಬನ್ನಿ ಬನ್ನಿ, ನನ್ನ ಮಗನಿಗೆ ತುಂಬ ಜಾಸ್ತಿ ಆಗಿಬಿಟ್ಟೈತೆ ಜ್ವರ ಅಂತ ಓಡಿ ಬಂದ ಹಳ್ಳಿಯವನು. ಏ ಔಷಧಿ ಕೊಟ್ಟಿದ್ನಲ್ಲೋ? ಕೊಟ್ಟಿದ್ರಿ ಸ್ವಾಮಿ, ಕಮ್ಮಿ ಆಗಿತ್ತು, ಮತ್ತೆ ಇನ್ನು ವಿಪರೀತ ಜ್ವರ ಬಂದ್ಬಿಟ್ಟಿದೆ, ಮಗು ಹೈರಾಣಾಗಿದೆ ಅಂತ. ಅಪ್ಪ ಓಡಿದ ಬ್ಯಾಗ್ ಹಿಡ್ಕೊಂಡು. ಮಗ ಕೇಳಿದ, ನಾನು ಬರಲ್ಲ ಅಂದ. ಬಾ ಬಾ ಅಂದ. ಸಣ್ಣ ಹಳ್ಳಿ, ಸಣ್ಣ ಮನೆ. ಹೋದರು, ಅಲ್ಲೇ ಹಾಸಿಗೆ ಮೇಲೆ ಮಲಗಿಸಿದ್ದಾರೆ ಮಗ, ನೆಲದ ಮೇಲೆ ಜಮಖಾನೆ ಹಾಸಿ ಮಲಗಿಸಿದ್ದಾರೆ ಹುಡುಗನ. ಅಪ್ಪ ಪಕ್ಕದಲ್ಲಿ ಕೂತ್ಕೊಂಡ, ನಾಡಿ ಹಿಡ್ದ, ಹಿಂಗೆ ನೋಡ್ತಾ ಇದ್ದ. ಏಯ್ ಪಥ್ಯ ಮಾಡಿಸು ಅಂತ ಹೇಳಿದ್ನಲ್ಲ, ಯಾಕೆ ಮಾಡಿಸಿಲ್ಲ ಅಂತ ಕೇಳ್ದ. ಇಲ್ಲ ಸ್ವಾಮಿ, ಪಥ್ಯ ಮಾಡಿಸಿದೀವಿ, ಏನು ಹೇಳಿದ್ರೆ ಅದೇ ಕೊಟ್ಟಿದ್ದೇನೆ. ಸುಳ್ಳು ಹೇಳ್ಬೇಡ, ಬಾಳೆಹಣ್ಣು ತಿನ್ಸಿಲ್ಲ ಹುಡುಗನಿಗೆ? ಇಲ್ಲ ಸ್ವಾಮಿ ಅಂತ. ಸುಳ್ಳು ಯಾಕೆ ಹೇಳ್ತಿ, ನಾಡಿ ಒಳಗೆ ಬಾಳೆಹಣ್ಣು ಗೊತ್ತಾಗ್ತದೆ ನನಗೆ, ಸುಳ್ಳು ಹೇಳ್ಬೇಡ. ಹೌದು ಸ್ವಾಮಿ, ನಾವೆಲ್ಲ ತಿಂತಾ ಇದ್ವಿ, ಮಗು ಬೇಕು ಅಂತೂ ಬಿಡೋದು ಹೇಗೆ ಅಂತ 2 ಬಾಳೆಹಣ್ಣು ಕೊಟ್ವಿ ಸ್ವಾಮಿ, ತಿಂದ ಅವನು. ಆಯಿತು, ಇನ್ನು ಮಾಡಿ ಪಥ್ಯ ಕೆಡಿಸ್ಬೇಡ ಅಂಥೇಳಿ ಔಷಧಿ ಕೊಟ್ಟು ಬಂದಂತೆ. ಈ FRCS ಮಗ ಕೇಳಿದ ದಾರಿಯೊಳಗೆ, ನನಗೆ ಇಂಗ್ಲೆಂಡಲ್ಲೂ ಯಾರೂ ಕಳಿಸ್ಲಿಲ್ಲ, ನಾಡಿ ಒಳಗೆ ಬಾಳೆಹಣ್ಣು ಹೆಂಗೆ ಗೊತ್ತಾಯ್ತು ನಿನಗೆ ಅಂತ, ನಾಡಿ ಒಳಗೆ ಬಾಳೆಹಣ್ಣು ಹೆಂಗೆ ಗೊತ್ತಾಯ್ತು ಅಂತ. ಅಪ್ಪ ಇದ್ದಂತೆ, ಮೂರ್ಖ ಇದ್ದಿ ನೀನು, ಈ ಹಳ್ಳಿ ಜನ ಸ್ವಚ್ಛ ಇಟ್ಕೊಳ್ಳಲ್ಲ. ನಾ ಜಮ್ಖಾನೆ ಮೇಲೆ ಕೂತಿದ್ನಲ್ಲ, ಜಮ್ಖಾನೆ ಎತ್ತಿ ಎತ್ತಿ ನೋಡ್ತಾ ಇದ್ದೆ ಪಕ್ಕ ಪಕ್ಕದಲ್ಲಿ, ಅವನು ತಿನ್ನಿಸಿ ಬಾಳೆಹಣ್ಣು ಸಿಪ್ಪೆ ಅಲ್ಲೇ ಬಿದ್ದಿತ್ತು, ಅಷ್ಟು ಹೇಳಿದ್ದೆ ನಾನು ಅಂತ. ಓ ಹಿಂಗ ಇದು, ಈ ಬಿಯಾಂಡ್ ಮೆಡಿಸಿನ್ ಅನ್ನಂತ. ಹೌದು, ಬಿಯಾಂಡ್ ಮೆಡಿಸಿನ್ ಇದು ಅಂತ. ಒಂದು 2 ದಿವಸ ಆಗಿತ್ತು, ಅಪ್ಪ ಹಳ್ಳಿಗೆಲ್ಲ ಔಷಧಿ ಕೊಡೋಕೆ ಹೋದ್ರು. ಮತ್ತೆ ಹಿಂಗೆ ಕೇಸ್ ಓಡಿ ಬಂದ ಅವನು, ಬನ್ನಿ ಬನ್ನಿ ಸ್ವಾಮಿ, ನನ್ನ ಮಗನಿಗೆ ಜಾಸ್ತಿ ಆಗ್ಬಿಟ್ಟದೆ ಜ್ವರ ಅಂತ. ಅಪ್ಪ ನಾನೇ ಬರ್ತೀನಿ ನಡಿ ಅಂತ ಬ್ಯಾಗ್ ಹಿಡ್ಕೊಂಡು ಇವನು ಹೋದ. ಅದೇ ಥರ ಪರಿಸ್ಥಿತಿ, ಜಮ್ಖಾನೆ ಮೇಲೆ ಹುಡುಗ ಮಲ್ಕೊಂಡಿದೆ, ಜ್ವರ ಜಾಸ್ತಿ ಆಗಿದೆ, ನಾಡಿ ನೋಡ್ದ, ಕೇಳ್ದ, ಪಥ್ಯ ಮಾಡಿಸಿಲ್ಲಲ್ಲ ನೀವು, ಯಾಕೆ ಮಾಡಿಸಿಲ್ಲ ಜೋರು ಅಬ್ಬರಿಸಿದ. ಇಲ್ಲ ಸ್ವಾಮಿ, ಪಥ್ಯನೇ ಮಾಡಿಸಿ ಕೊಟ್ಟಿದ್ದೀವಿ, ಅದೇ ಮಾಡಿಸಿದೀವಿ ಅಂತ. ಸುಳ್ಳು ಹೇಳಬೇಡಿ, ನಾಡಿಯಲ್ಲಿ ಗೊತ್ತಾಗುತ್ತೆ, ನೀವು ಚರ್ಮ ತಿನ್ನಿಸ್ಬಿಟ್ಟಿದ್ದೀರಿ ಮಗುಗೆ ಅನ್ನಂತೆ. ಏನ್ರಿ ಡಾಕ್ಟರ್ ಇವನು, ನಾವು ಚರ್ಮ ತಿನ್ನಿಸ್ತಾರೇನ್ರಿ ಮಗುಗೆ ಅಂತ. ನೀವು ಹೋಗಿ ಸ್ವಾಮಿ ಅಂತ ಕಳಿಸ್ಬಿಟ್ರು ಅವನ. ಮನೆಗೆ ಬಂದು ಅಜ್ಜ ಅಪ್ಪ ಬಂದ, ಅವ್ನು ಹೋಗಿ ಹೇಳ್ದಂತೆ, ಏನ್ರಿ ಮಗ ಡಾಕ್ಟ್ರು ಮಗುಗೆ ಚರ್ಮ ತಿನ್ನಿಸಿದ್ದೀನಿ ಅಂತಾನೆ, ಏನು ಹೇಳಿದ್ವು ಅಂತ ಕೇಳಿದೆ. ನಾನು ಹಾಗೆ ಮಾಡಿದಪ್ಪ, ನೋಡಿದೆ, ಚಮಖಾನೆ ಎತ್ತಿ ನೋಡಿದೆ, ಸಣ್ಣ ಸಣ್ಣ ಚರ್ಮ ತುಣುಕ್ ಬಿದ್ದಿತ್ತಲ್ಲಿ ಅಂತೆ. ಅಯ್ಯೋ ಮಾರಾಯ, ಅವನು ಸಮಗಾರ ಮನೆ, ಚಮಗಾರನ ಮನೆ ಅದು, ಮನೆಯಲ್ಲೆಲ್ಲ ಚೂರು ಚೂರು ಬಿದ್ದಿರ್ತದೆ, ನಿನಗೆ ಗೊತ್ತೇ ಇಲ್ಲ ಯಾವ ತಿನ್ನಿಸ್ಬೇಕು ಯಾವ ತಿನ್ನಿಸ್ಬಾರ್ದು ಅಂತ ಗೊತ್ತಿಲ್ಲ ನಿನಗೆ. ಅದಕ್ಕೆ ಹೇಳ್ತಾರೆ, ಹಳೆ ವೈದ್ಯ, ನಾಟಿ ವೈದ್ಯ FRCSಗಿಂತ ವಾಸಿ. ಯಾಕಂದ್ರೆ ಕಾಮನ್ ಸೆನ್ಸ್ ಇದೆ. ಇವನು ಕಾಮನ್ ಸೆನ್ಸಿಂದ ಏನು ಮಾಡಿದ ಅಂದ್ರೆ, ಪತ್ರ ಬರೀತಿದ್ದ, ಅರ್ಜಿ ಬರೀತಿದ್ದ, ಮುಖರ್ಜಿ ಬರೀತಿದ್ದ, ಎಲ್ಲ ಮಾಡ್ತಿದ್ದ. ತುಂಬ ಜನ ಬರೋಕೆ ಶುರು ಮಾಡಿಬಿಟ್ರು. ಇವನಿಗೆ ಎಷ್ಟು ಡಿಮಾಂಡ್ ಆಯಿತು ಅಂದರೆ, ಲಾಯರ್ ಕಡೆ ಹೋಗ್ತಿರ್ಲಿಲ್ಲ ಜನ, ಇವನ್ ಕಡೆನೇ ಬರೋರು.
ಪ್ರಾಕ್ಟೀಸು ಚೆನ್ನಾಗಾಯ್ತು, ಗಳಿಕೆನೂ ಚೆನ್ನಾಗಾಯ್ತು. ಅವನೇನು ಮಾಡ್ತಿದ್ದ ಅಂದರೆ, ಒಳ್ಳೆ ಮನಸ್ಸು ಬೇರೆ ಇತ್ತು ಅವನು, ಮನಸ್ಸು ಒಳ್ಳೇದು. ಬಂದವರಿಗೆಲ್ಲ ಕರೆದು ಊಟಕ್ಕೆ ಹಾಕಿ ಕಳಿಸ್ತಿದ್ದ. ಊರಿಗೆ ಯಾರೇ ಬರಲಿ ಅವ್ರ ಮನೇಲಿ ಇಳ್ಕೊಂಡು ಊಟಕ್ಕೆ ಹಾಕಿ ಕಳಿಸೋನು, ಮನಸ್ಸು ದೊಡ್ಡದು. ಹಿಂಗಾಗಿ ತುಂಬ ಜನಪ್ರಿಯ ಆಗ್ಬಿಟ್ಟ. ಜನ ಅವನ್ನ ವಕೀಲ್ ಯಜಮಾನ್ರು ಅನ್ನೋಕೆ ಶುರು ಮಾಡಿದ್ರು. ವಕೀಲ್ ಸ್ವಾಮಿ, ವಕೀಲ್ ಯಜಮಾನ್ರು ಅನ್ನೋಕೆ ಶುರು ಮಾಡಿಬಿಟ್ರು. ಭಾರಿ ಫೇಮಸ್ ಆಗಿಬಿಟ್ಟ, ದುಡ್ಡು ಗಳಿಸಿದ. ಆ ದೇವಸ್ಥಾನ ಇತ್ತಲ್ಲ ಭೂಮಿನಾಥ ದೇವಾಲಯ, ಅದ್ರ ಪಕ್ಕದಲ್ಲಿ ಒಂದು ದೊಡ್ಡ ಮನೆ ಕಟ್ಸಿದ. ದೊಡ್ಡ ಮನೆಯೊಳಗೆ ಅರ್ಧಕ್ಕರ್ಧ ಭಾಗ ಬರೀ ಕಕ್ಷಿದಾರರಿಗೆ ಬಂದ ಅತಿಥಿಗಳಿಗೆ ಇಟ್ಟುಬಿಟ್ಟ. ಶ್ರೀಮಂತಿತ್ವನ ಕಷ್ಟ ಇರಲಿಲ್ಲ, ಚೆನ್ನಾಗಿ ಬದುಕೋಕೆ ಶುರು ಮಾಡಿದ್ರು ಅವಾಗ. ಇವನೊಬ್ಬನೇ ಮಾಡಿಸೋನು. ಆ ಮನೆ ಕೂಡ ಸುಂದರಂ ಮಂದಿರಂ ಅಂತ ಹೆಸರು ಇನ್ನೂ ಇದೆ ಅಂತ ಮನೆ. ಏನು ಹೋಗಿ ನೋಡ್ಬೇಕು, ನಾನು ತಿರುಚಳಿಗೆ ಹೋಗಿಲ್ಲ. ಅಲ್ಲಿ ಹೋದಾಗ ಸುಂದರಂ ಮಂದಿರಂ ಅಂತ ಈಗೂ ಇದೆ ಮನೆ ಅಂತ ಹೇಳ್ತಾರೆ, ಸುಂದರಂ ಇದ್ದಂಥ ಮನೆ ಅಂತ. ಆ ಎಷ್ಟರ ಮಟ್ಟಿಗೆ ಪ್ರಸಿದ್ಧ ಆಗಿದ್ದ ಅವನು ಅಂದರೆ ಒಳ್ಳೆತನದಿಂದ ಮತ್ತು ತನ್ನ ಚಾಣಾಕ್ಷತೆಯಿಂದ, ಮಾತಾಡೋ ರೀತಿ ಚೆನ್ನಾಗಿ ಗೊತ್ತಿತ್ತು ಆತನಿಗೆ, ಜನರು ಒಪ್ಸೋದ್ ರೀತಿ ಗೊತ್ತಿತ್ತು. ಒಂದ್ಸಲ ಆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಬಂದ, ಬ್ರಿಟಿಷ್ ಅವನು. ಆಗಲ್ಲ ಮ್ಯಾಜಿಸ್ಟ್ರೇಟ್ ಅಂದ್ರೆ ಹೈಯೆಸ್ಟ್ ಪವರ್, ಈಗೇ DCಗಳೇ ಜೋರಿರ್ತಾರೆ, ಇನ್ನು ಆಗಿನ DC ಹಂಗಿರ್ಬೇಕು ಅವನು. ಅವನು ಇನ್ಸ್ಪೆಕ್ಷನ್ ಬಂದ ಅವನ ಕಡೆಗೆ. ಬಂದಾಗ ಇವನು ಹೋದ ಪಾಪ, ಇವನು ಸುಂದರಂ ಅಯ್ಯರ್ ತನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕೊಡೋಕೆ ಹೋಗ್ಬೇಕಲ್ಲ, ತಮ್ಮ ಕಕ್ಷಿದಾರರ ಪರವಾಗಿ ಹೋಗ್ಬೇಕು. ಹೋದ, ಕೊಟ್ಟಲ್ಲಿ ಕೂತಿದ್ದ. ಇರು ಇಲ್ಲೇ ಇರು ಅಂತ ಹೇಳ್ದವ ಮ್ಯಾಜಿಸ್ಟ್ರೇಟ್. ನಾಳೆ ದಿವಸ ಇನ್ನೊಂದು ಹಳ್ಳಿಗೆ ಇನ್ಸ್ಪೆಕ್ಷನ್ಗೆ ಹೋಗ್ಬೇಕು, ನೀನು ನನ್ನ ಜೊತೆಗೆ ಬಾ, ಭಾಷೆ ಅರ್ಥ ಆಗತ್ತೆ ನಿನಗೆ, ನನ್ನ ಜೊತೆಗೆ ಬಾ ಅಂದ. ಇಲ್ಲ ಅನ್ನೋಕ್ಕಾಗಲ್ಲ ಮ್ಯಾಜಿಸ್ಟ್ರೇಟ್ಗೆ. ಹೊರಟರು. ಆಗೆಲ್ಲ ಈ ಎತ್ತಿನ ಬಂಡಿಯಲ್ಲೇ ಹೋಗ್ಬೇಕಲ್ಲ, ಹೋಗ್ಬೇಕಾದ್ರೆ ಅವನಿಗೂ ಸ್ವಲ್ಪ ಘನತೆ. DC ಅವನು, ಈ ಸುಂದರಂ ಏನೋ ಕ್ಲಾರ್ಕ್, ಇವನು ವಕೀಲ, ಇವನ ಜೊತೆ ನಾನು ಬಂಡಿಯಲ್ಲಿ ಹೋಗೋದು ಹೇಗೆ ಅಂಥೇಳಿ ತಾನೊಂದು ಎತ್ತರದ ಬಂಡಿ, ಕೆಳಗೆಲ್ಲ ಹಾಸಿಗೆ ಗಿಸಿಗೆ ಹಾಸಿಗೆ ಮೇಲೆ ಸವಾರಿ ಕಟ್ಸ್ಕೊಂಡು ಗಂಟೆ ಕಟ್ಟಿದ್ರಂತೆ. ಗಂಟೆ ಬಂಡಿ ಅಂದ್ರೆ ಬಹಳ ಫೇಮಸ್ ಅಂತ ಅವಾಗನು. ಗಂಟೆ ಕಟ್ಟಿಸಿ ಅದರಲ್ಲಿ ತಾನು ಮ್ಯಾಜಿಸ್ಟ್ರೇಟ್ ಹೋಗಬೇಕು. ಹಿಂದಿನ ಬಂಡಿ ಸಾಮಾನ್ಯ ಸಾಮಗ್ರಿ ತುಂಬಿದಂಥ ಬಂಡಿ, ಅದರೊಳಗೆ ವಕೀಲ್ ನೀ ಬರೋ ಅದರೊಳಗೆ ಅಂತ ಹೇಳ್ದ. ಡಿಫ್ರೆನ್ಸಿಯೇಷನ್ ಆಗಲಿ, ತನ್ನ ಯಜಮಾನ ಇವನು ಅಸಿಸ್ಟೆಂಟ್ ಅದು ಗೊತ್ತಾಗಬೇಕಲ್ಲ. ಆಯ್ತು ಸ್ವಾಮಿ ಅಂದ. ಈ ಬಂಡಿ ರಥ ಗಾಡಿ ತಾನೇ ಇದು, ಫಾಸ್ಟ್ ಹೋಗೋ, ಜೋರ್ ಜೋರ್ ಹೋಗ್ತಿತ್ತು. ಮುಂದೆ ಹೋಯ್ತು. ಮುಂದೆ ಹೋದಾಗ ಹಳ್ಳಿ ದಾರಿ, ನಿಮ್ಮ ಕಣ್ಮುಂದೆ ಚಿತ್ರ ಬರುತ್ತೆ, ಎಡಗಡೆ ಬಲಗಡೆ ಸಾಲ್ ಮರ, ಎತ್ತರದ ಸಾಲ್ ಮರ. ಮುಂದೆ ಹೋಗಿ ಹಿಂಗೆ ಎಡಗಡೆ ತಿರ್ಕೊಂತು. ಅಲ್ಲಿ ದರೋಡೆಕೋರ ಕಾಯ್ಕೊಂಡು ಕೂತಿದ್ದಾರೆ. ಹಿಂದೆ ಯಾವುದೇ ಇಲ್ಲ, ಸಾಯಂಕಾಲ ಆಗ್ತಾ ಇದೆ. ನಿಲ್ಸಿದ್ರು, ಚೆನ್ನಾಗಿ ಹೊಡೆದ್ರು ಇವನ್ನ, ಕೆಳಗೆ ಇಳಿಸಿದ್ರು. ಇಳಿಸ್ಬಿಟ್ಟು ನಿನ್ನ ಟ್ರಂಕ್ ಎಲ್ಲ ಕೊಡು, ಒಂದು ಸಾಮಾನೆಲ್ಲ ಕಿತ್ಕೊಂಡ್ರು, ದೋಚ್ಕೊಂಡ್ರು. ಇನ್ನೇನು ಸಾಮಾನು ಹೊತ್ಕೊಂಡು ಓಡಬೇಕು ಅನ್ನೋ ಹೊತ್ತಿಗೆ ಹಿಂದಿನ ಬಂಡಿ ಬಂತು. ಆ ಮುಂದೆ ಸುಂದರಂ ಕೂತಿದ್ದಾನೆ ಅವನು. ಆ ತಕ್ಷಣ ಕೂಕೊಂಡಂತೆ, ಹೋ ಹೋ ಹೋ, ವಕೀಲ್ ಸ್ವಾಮಿ ಬಂಡಿ ಬಂತು, ವಕೀಲ್ ಸ್ವಾಮಿ ಬಂಡಿ ಬಂತು, ಅವ್ರ ಪೈಕಿ ಇರಬೇಕು, ಸಾಮಾನು ಬಿಟ್ಬಿಡಿ ಅಂದ್ರೆ ಬಿಟ್ಟು ಓಡೋದ್ರೆಲ್ಲ ಕಳ್ಳರು. ಬಂದ ಇವನು. ಬಂದ್ಮೇಲೆ ಅವನು ಮ್ಯಾಜಿಸ್ಟ್ರೇಟ್ ಕೈ ಹಿಡ್ಕೊಂಡ್ಬಿಟ್ಟಂತೆ, ನಿನ್ನಿಂದ ನಾನು ಪ್ರಾಣ ಉಳಿತಪ್ಪ ಮಾರಾಯ, ನನ್ನ ಸಾಮಾನ್ಯ ಎಲ್ಲ ಉಳ್ಕೊಂತೀವಿ, ಬೇಕಾದ್ರೆ ಏನು ಪ್ರಸಿದ್ಧ ಆಗಿದೆಯೋ ನೀನು, ಕಳ್ಳರು ಕೂಡ ಸ್ನೇಹಿತರಾಗಿದ್ದಾರೆ ನಿನಗೆ ಅಂತ. ಅವನೇನಂತೆ, ಎಲ್ಲರೂ ನನ್ನ ಸ್ನೇಹಿತರೆ, ಕಳ್ಳರು ಅಷ್ಟೇ ಅಲ್ಲ. ನೋಡಿ, ಆ ವಕೀಲ್ ಸ್ವಾಮಿ ಬಂದ ಅಂದ ತಕ್ಷಣ ಇವನ್ ಸಂಬಂಧಿಕರ ಪರಿಚಯದವ್ರು ಇರಬೇಕು ಅಂತ ಹೇಳಿ ಇವನ್ ಸಾಮಾನು ಕಳ್ಳತನ ಮಾಡಲಾರ್ದೆ ಬಿಟ್ಟು ಹೋಗಿದ್ರಂತೆ ಅವರು. ಅವ್ನು ಹೇಳಿದಂತೆ, ನಿನ್ನ ಜನಪ್ರಿಯತೆಯಿಂದ ನನ್ನ ಪ್ರಾಣ ಉಳಿತಪ್ಪ ಇವತ್ತು ಅಂತ ಮ್ಯಾಜಿಸ್ಟ್ರೇಟ್ ಹೇಳಿದ್ನಂತೆ.